ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಪ್ಪನ ಜೊತೆ ಇದ್ದ ಒಡನಾಟ ಇವ್ರ ಜೊತೆ
ಇತ್ತು. ಅಪ್ಪನ ಒಡನಾಟ, ಇವರ ಫೋನ್ ಕಾಲ್ ಭೇಟಿ ಕಡಿಮೆ, ಆದರೆ ಫೋನ್ ಕಾಲ್ಸಲ್ಲಿ ತುಂಬ ಮಾತಾಡೋರು ಅವರು. ಇವ್ರ ಪುಸ್ತಕ ಓದಿದಾಗ ಅಪ್ಪನೇ ಫೋನ್ ಮಾಡಿ ಅಜ್ಜಂಗೆ ತುಂಬ ಚೆನ್ನಾಗಿದೆ, ನನಗೆ ಇದು ತುಂಬ ಇನ್ಸ್ಪೈರ್ ಆಯಿತು, ಇದು ಈ ಭಾಗ ನನಗೆ ತುಂಬ ಇಷ್ಟ ಆಯಿತು ಅಂತೆಲ್ಲ ಹೇಳ್ಕೊಳ್ಳೋರು. ಆಮೇಲೆ ಅವರು ಅಷ್ಟೇ, ಅವರು ಮೈಸೂರಲ್ಲಿದ್ದಾಗ ಅವರು ಇವ್ರಾಗ ಫೋನ್ ಮಾಡಿ, ಆ ಅಜ್ಜ ಕೂಡ ಯಾವ ಇದು ಏನು ಇದೇ ಪುಸ್ತಕ ಓದಬೇಕು, ಇಂಥದ್ದೇ ಕ್ರೈಮ್ ಓದಲ್ಲ ಅಂಥದ್ದಿರಲಿಲ್ಲ, ಎಲ್ಲದನ್ನೂ ಓದ್ತಿದ್ರು. ಸೊ ಅಪ್ಪ ಬರೆದ ಎಲ್ಲ ಪುಸ್ತಕವನ್ನು ಓದಿಬಿಟ್ಟು ಅವರು ಅಪ್ಪಂಗೆ ಫೋನ್ ಮಾಡಿ ನನಗೆ ಕಳಿಸ್ಕೊಡು ನನ್ನ ಅಡ್ರೆಸ್ಗೆ, ನಿನ್ನ ಸಿಗ್ನೇಚರ್ ಆಟೋಗ್ರಾಫ್ ಜೊತೆಗೆ ಕಳಿಸ್ಕೊಡು, ನನಗೆ ಈ ಪುಸ್ತಕ ಇಷ್ಟ ಆಯಿತು ಅಂತ ಅಪ್ಪಂಗೆ ಫೋನ್ ಮಾಡಿ ಹೆಗಲು ತಟ್ಟೋರು. ಸೊ ಅಪ್ಪ ಕೂಡ ತುಂಬ ಖುಷಿ ಪಡೋರು. ನನಗೆ SL Bhyrappa ಅವರು ನಾನು ಚೆನ್ನಾಗಿ ಬರಹಗಾರ, ಒಳ್ಳೆ ಬರಹಗಾರ ಅಂತ ಹೇಳ್ತಾರೆ, ಅವರಿಂದ ಅದನ್ನು ಹೇಳಿಸ್ಕೊತಿದ್ದೀನಲ್ಲ, ನನಗೆ ಎಷ್ಟು ಹೆಮ್ಮೆ ಅಂತ ಅಪ್ಪ ಕೂಡ ಅದನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸ್ತಾ ಇದ್ರು.
ಮೇಡಮ್, ಪ್ರತಿಯೊಬ್ಬರು ಬರಹಗಾರರದ್ದು ಅವರದ್ದೇ ಆದ ಒಂದು ಶೈಲಿ ಇರುತ್ತೆ. ಸೊ SL Bhyrappa ಅವರು ಬರೆದಿರೋದು ನಾವು ಕೂಡ ಓದ್ಬೋದಾಗಿತ್ತು, ಈಸಿಯಾಗಿ ಅರ್ಥ ಆಗ್ತಾ ಇತ್ತು. ಸೊ ಇದ್ರ ಬಗ್ಗೆ ಹೇಳೋದಾದರೆ ನಿಮಗೆ ಅವರ ಪುಸ್ತಕಗಳಲ್ಲಿ ಯಾವುದು ತುಂಬ ಇಷ್ಟವಾಗಿದ್ದು, ಮತ್ತು ಅವ್ರದ್ದು ಬೇರೆ ಶೈಲಿ ಜೊತೆಗೆ ಬೇರೆ ಪ್ಯಾಟ್ರನ್ನೇ ಇರ್ತಾ ಇತ್ತು. ಅಂದರೆ ಲೈಕ್ ಅವರೇ ಬೇರೆ ಕಾನ್ಸೆಪ್ಟು, ಬೇರೆ ಥರದ ಕಂಟೆಂಟು ಕೂಡ ಬೇರೆ ಥರದ್ದು ಇರ್ತಾ ಇತ್ತು, ಸಿನಿಮಾಗಳು ಕೂಡ ಆಗಿರುವಂಥದ್ದು. ಸೊ ನೀವು ನಟಿ ಮತ್ತು ನಿರ್ಮಾಪಕಿ ಕೂಡ ಹೌದು. ಸೊ ಹೀಗಾಗಿ ಕೇಳಿ,
ಅದೇ ಪರ್ವ ಸಿನಿಮಾ ಆಗಿ ಬಂತು. ಸೊ ಅವ್ರದ್ದು ಹೇಗಿರ್ತಿತ್ತು ಅಂತಂದರೆ, ಒಂದ್ಸತಿ ಆ ಹುಚ್ಚು ಓದೋ ಹುಚ್ಚು ಹತ್ಬಿಟ್ರೆ ಕೆಲವು ಸತಿ ಒಂದು ಯಾವ ಕಾದಂಬರಿಯಲ್ಲಿ ಅವರು ತುಂಬ ಆ ಕಡೆ ಆವರಣದಲ್ಲಿ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗಿ ಬರ್ತಾರೆ. ಆ ಕಾನ್ಸೆಪ್ಟು ತುಂಬ ರೇರು. ಫ್ಲ್ಯಾಶ್ ಬ್ಯಾಕ್ಗೂ ಹೋಗ್ತಾರೆ, ವಾಪಸ್ ಪ್ರೆಸೆಂಟ್ಗೂ ಬರ್ತಾರೆ. ಸೊ ಆ ಥರದ ಕಾನ್ಸೆಪ್ಟ್ಸ್ನ ಬರೆಯೋದು ಮತ್ತು ಅದನ್ನು ಜನರಿಗೆ ಅರ್ಥ ಮಾಡಿಸೋದಿದೆಯಲ್ಲ, ಅದು ತುಂಬ ಚಾಲೆಂಜಿಂಗು. ಅಜ್ಜ ಅದನ್ನು ಮಾಡೋರು. ಆಮೇಲೆ ಅವರು ತುಂಬ ಫಾರ್ವರ್ಡಾಗೇ ಯೋಚನೆ ಆಲೋಚನೆ, ಅವ್ರದ್ದು ಯಾವುದು ಒಂಥರ ಮಡಿವಂತಿಕೆ ಆ ಥರದ್ದು ಇಟ್ಕೊಂಡು ಬರ್ದಂಥವ್ರೇ ಅಲ್ಲ ಅವರು. ಸೊ ನನಗದೇ ಅನ್ಸೋದು, ಇಂಥ ಅಂದರೆ ಆವಾಗಿನ ಕಾಲಕ್ಕೆ ಇಷ್ಟು ಫಾರ್ವರ್ಡ್ ಟಾಪಿಕ್ಕು, ಇಷ್ಟು ಫಾರ್ವರ್ಡ್ ಕತೆ ಬರೀತಾರೆ ಅಂತಂದರೆ ಎಷ್ಟು ಥಾಟ್ಫುಲ್ ಆಗಿ, ಎಷ್ಟು ಗ್ರೇಟ್ಫುಲ್ ರೈಟರ್ ಆಗಿರ್ಬೋದು ಅವರು ಅನ್ನೋ ಥರ. ನನಗೆ ಅವ್ರದ್ದು ಆವರಣ ಇಷ್ಟ, ದಾಟು ಇಷ್ಟ, ನಾಯ ನೆರಳು ಇಷ್ಟ. ನನಗೆ ಈ ಥರ ಹೇಳ್ತಾ ಹೋದರೆ ಪಟ್ಟಿ ಜಾಸ್ತಿನೇ ಹೋಗ್ತಾ ಹೋಗುತ್ತೆ. ಅವ್ರ ಬರವಣಿಗೆಯ ಒಟ್ಟಾರೆ ಟಾಪಿಕ್ ಪಿಕಪ್ ಇದೆಯಲ್ಲ, ಅದು ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು ಮೇಡಮ್.
ಸೊ ಕೊನೆಯದಾಗಿ ಅಜ್ಜನನ್ನ ಎಷ್ಟು ಮಿಸ್ ಮಾಡ್ಕೊಳ್ತೀರಾ? ಅವರಿಗೆ ಸರ್ಕಾರಿ ಗೌರವ ಯಾವ ಥರ ಸಲ್ಲಿಸಬೇಕು ಅಂತ ನಿಮ್ಮ ಅಪೇಕ್ಷೆ?
ಅದೇ ನಾನು ಹೇಳ್ದಾಗೆ ಅವರಿಗೆ ಸರ್ಕಾರ ಖಂಡಿತವಾಗ್ಲೂ ಅವರಿಗೆ ಪ್ರಶಸ್ತಿ ಮತ್ತು ಅವರಿಗೆ ಎಲ್ಲ ಥರದ ಒಂದು ಏನಂತೀವಿ ನಾವು ಅಂತಿಮ ಸಂಸ್ಕಾರ ನಾವೇನು ಮಾಡಿ ಬೀಳ್ಕೊಡ್ಬೇಕು ಅವ್ರನ್ನ ನಾವಂತ ಹೇಳ್ತೀವೋ, ಆ ಅಜ್ಜ ಸ್ವರ್ಗಕ್ಕೆ ಹೋಗಿ ನಿಂತಾಗ ನಮಗೆಲ್ಲ ಅನ್ನಿಸ್ಬೇಕು, ನಾವು ಗೌರ್ಮೆಂಟು ಅಂದರೆ ನಮ್ಮ ಗೌರ್ಮೆಂಟು ಅಜ್ಜಂಗೆ ಕೊಡಬೇಕಾದ ಎಲ್ಲ ಮರ್ಯಾದೆ ಮತ್ತು ಅವರಿಗೆ ಪುರಸ್ಕಾರಗಳನ್ನು ಕೊಟ್ಟಿದೆ ಅಂತ ನಮಗೆ ಸಮಾಧಾನ ಆಗಬೇಕು. ಅವರಿಗೆ ಪ್ರತಿಯೊಂದು ಪ್ರಶಸ್ತಿ, ಶ್ರೇಷ್ಠವಾದ ಪ್ರಶಸ್ತಿ ಅವರಿಗೆ ಸಿಗಲೇಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸೊ ನೋಡಿದ್ರಲ್ಲ, ಇದಿಷ್ಟು ಭಾವನಾ ಬೆಳಗೆರೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಹಾದೇವ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.